ನೀವು ಏಯ್ಟಿ ಆರ್ ನೈಂಟಿ ಮಾಡಲ್ ವ್ಯಕ್ತಿಗಳಾಗಿದ್ದರೆ ನಿಮಗೆ ಗೊತ್ತಾಗ್ಬಿಡುತ್ತೆ ಕ್ಲಿಯರಾಗಿ. ಶುಕ್ರವಾರ ಪೇಪರ್ಗೋಸ್ಕರ ಎಷ್ಟೋ ಜನ ಕಾಯ್ತಿದ್ರು ಅವಾಗ. ಯಾಕಂದರೆ ಎಲ್ಲ ಚಿತ್ರಗಳು ಶುಕ್ರವಾರವೇ ರಿಲೀಸ್ ಆಗ್ತಿತ್ತು. ಜೊತೆಗೆ ಯಾವ ಚಿತ್ರ ಯಾವ ಥಿಯೇಟರ್ನಲ್ಲಿ ಎಷ್ಟು ಶೋನಲ್ಲಿ ರಿಲೀಸ್ ಆಗ್ತಿದೆ ಅಂತ ಉದಯವಾಣಿ ಪೇಪರ್ನಲ್ಲಿ ಕೊಡ್ತಿದ್ರು. ಶುಕ್ರವಾರ ಬಿಟ್ಟರೆ ಕೆಲ ಸಿನಿಮಾಗಳು ರಾಘವೇಂದ್ರ ಸ್ವಾಮಿಗಳ ವಾರ ಅಂತೇಳಿ ಗುರುವಾರ ಕೂಡ ಕೆಲ ಸಿನಿಮಾಗಳು ರಿಲೀಸ್ ಆಗ್ತಿತ್ತು. ಆದರೆ ಸುದೀಪ್ ಚಿತ್ರ MAX ಸಿನಿಮಾ ಬುಧವಾರ ರಿಲೀಸ್ ಆಗ್ತಿದೆ. ಈ ಸಿನಿಮಾ ಒಂದು ಹೊಸ ಟ್ರೆಂಡನ್ನು ಶುರು ಹಾಕುವಂತಿದೆ. ಇದರ ಬಗ್ಗೆ ಸ್ವತಃ ಸುದೀಪ್ ಅವರೇ ಮಾತನಾಡಿದ್ದಾರೆ. ಹಾಗೆಯೇ ಬುಧವಾರವೇ ಯಾಕೆ ರಿಲೀಸ್ ಆಗ್ತಿದೆ ಅನ್ನೋದನ್ನ ತಮ್ಮದೇ ಶೈಲಿನಲ್ಲಿ ತಮ್ಮದೇ ಸ್ಟೈಲ್ನಲ್ಲಿ ಹೇಳ್ಕೊಂಡಿದ್ದಾರೆ. ಇದರ ಕಂಪ್ಲೀಟ್ ವಿವರ ಇಲ್ಲಿದೆ ನೋಡಿ. ಕಿಚ್ಚ ಸುದೀಪ್ ಅಭಿನಯದ ಬಹುನಿರೀಕ್ಷಿತ MAX ಚಿತ್ರ ಈ ವಾರ ರಿಲೀಸ್ ಆಗ್ತಿದೆ. ಗುರುವಾರವೋ ಶುಕ್ರವಾರವೋ ಈ ಚಿತ್ರ ರಿಲೀಸ್ ಆಗ್ತಿಲ್ಲ, ಬದಲಾಗಿ ಇದು ಬುಧವಾರ ರಿಲೀಸ್ ಆಗ್ತಿದೆ. ಇದಕ್ಕೆ ಕಾರಣ ಕೂಡ ಇದೆ. ಸ್ವತಃ ಕಿಚ್ಚ ಸುದೀಪ್ ಅವರೇ ಹೇಳಿದಂತೆ ಇಲ್ಲಿ ಒಂದು ವಿಶೇಷ ಕಾರಣವೂ ಇದೆ. ಹೌದು, ಬುಧವಾರ ರಿಲೀಸ್ ಮಾಡಬೇಕು ಅಂತ ಏನೂ ಇರಲಿಲ್ಲ. ರಜೆಗಳನ್ನು ಲೆಕ್ಕ ಹಾಕಿ ಬುಧವಾರವೇ ಅದು ಬಂದಿತ್ತು. ವಿಶೇಷವಾಗಿ ಬುಧವಾರ ಇಪ್ಪತ್ತೈದರಂದು ಕ್ರಿಸ್ಮಸ್ ಹಬ್ಬವೂ ಕೂಡ ಇದೆ. ಕ್ರಿಸ್ಮಸ್ ಹಬ್ಬಕ್ಕೆ ರಜೆ ಇರುತ್ತೆ. ಮುಂದೆ ಬರೋ ದಿನಗಳಲ್ಲೂ ರಜೆ ಇವೆ. ಈ ಕಾರಣಕ್ಕೇನೆ MAX ಚಿತ್ರ ಬುಧವಾರವೇ ಬರ್ತಿದೆ ಅಂತ ಸುದೀಪ್ ಅವರು ಹೇಳ್ಕೊಂಡಿದ್ದಾರೆ. ಆದರೆ ಗಾಂಧಿನಗರದವರ ಜ್ಯೋತಿಷ್ಯ ಶಾಸ್ತ್ರ ಲೆಕ್ಕಾಚಾರಗಳ ಪ್ರಕಾರ ಶುಕ್ರವಾರ ಅಥವಾ ಗುರುವಾರ ಚಿತ್ರ ರಿಲೀಸ್ ಆದರೆ ಸಿನಿಮಾ ಚೆನ್ನಾಗಿ ಓಡುತ್ತೆ ಅನ್ನೋದು ನಂಬಿಕೆ ಇದೆ. ಈ ನಂಬಿಕೆಯನ್ನ ಕಿಚ್ಚ ಮುರಿದು ಹಾಕಿ ಬುಧವಾರ ಥಿಯೇಟರ್ಗೆ ಬರ್ತಿದ್ದಾರೆ. ಗಾಂಧಿನಗರದವರ ಬುರುಡೆ ಶಾಸ್ತ್ರ ನಂಬದೆ ಕಿಚ್ಚ ಏನ್ ಮಾಡಿದ್ರು ನೋಡಿ. ಸಿನಿಮಾ ಚೆನ್ನಾಗಿದ್ರೆ ಯಾವ ವಾರ ಆದ್ರೆ ಏನಂತೆ ಗೆಲ್ಲಲು ಅನ್ನೋದನ್ನ ಕಿಚ್ಚ ಸಾರಿ ಹೇಳುವಂತಿದೆ ಈ MAX ಚಿತ್ರ ಬುಧವಾರ ಬರ್ತಾ ಇರುವಂಥದ್ದು. ನೀವು ಸಿನಿ ರಸಿಕರಾಗಿದ್ರೆ ನಿಮಗೂ ಗೊತ್ತಿರುತ್ತೆ, ಕನ್ನಡದಲ್ಲಿ ಚಿತ್ರಗಳು ಹೆಚ್ಚು ಶುಕ್ರವಾರವೇ ರಿಲೀಸ್ ಆಗ್ತಿದ್ದಿದ್ದು. ರಾಜ್ಕುಮಾರ್ ಫ್ಯಾಮಿಲಿಯ ಚಿತ್ರಗಳು ಗುರುವಾರ ಬರ್ತಾ ಇತ್ತು. ಅದರಲ್ಲಿ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರ ಸಿನಿಮಾಗಳು ಬಹುತೇಕ ಸಿನಿಮಾಗಳು ಶುಕ್ರವಾರವೇ ಥಿಯೇಟರ್ಗೆ ಬರ್ತಾ ಇತ್ತು. ಆದರೆ ಇದೀಗ ಕಿಚ್ಚನ MAX ಸಿನಿಮಾ ಬುಧವಾರ ಬರ್ತಿದೆ. ಇದಕ್ಕೆ ಕಾರಣ ಏನು ಅನ್ನೋದು ಗೊತ್ತಾಗಿದೆ. ಈ ಬಗ್ಗೆ ಕಿಚ್ಚನ ಮುಂದಿನ ಮಾತು ಕೂಡ ಅಷ್ಟೇ ಸ್ಫೂರ್ತಿದಾಯಕವಾಗಿದೆ ಅನ್ಸುತ್ತೆ. ನಮ್ಮ MAX ಸಿನಿಮಾ ಬುಧವಾರ ರಿಲೀಸ್ ಆಗ್ತಿದೆ, ಇದರಿಂದ ಒಳ್ಳೇದಾದ್ರೆ ಆಗ್ಲಿ, ನಿರ್ಮಾಪಕರಿಗೆ ಒಳ್ಳೇದಾಗ್ತದೆ. ಈ ಒಂದು ನಮ್ಮ ಐಡಿಯಾ ಕ್ಲಿಕ್ ಆದ್ರೆ ಒಳ್ಳೆಯದೇ ಅಲ್ವಾ? ಈ ದಿನ ಮತ್ತೆ ಬೇರೆ ಚಿತ್ರಗಳು ರಿಲೀಸ್ ಆಗ್ತವೆ, ಇದು ಒಂದು ರೀತಿಯ ಟ್ರೆಂಡ್ ಕೂಡ ಆಗಬಹುದು ಅನ್ನೋ ಅರ್ಥದಲ್ಲಿಯೇ ಕಿಚ್ಚ ಸುದೀಪ್ ಅವರು ಮಾತನಾಡಿದ್ದಾರೆ. MAX ಚಿತ್ರದ ಪ್ರೀ ರಿಲೀಸ್ ಇವೆಂಟ್ ಚಿತ್ರದುರ್ಗದಲ್ಲಿಯೇ ನಡೆಯುತ್ತಿದೆ. ಅದ್ಯಾವುದೋ ಸಮಯದಲ್ಲಿ ಚಿತ್ರದುರ್ಗದಲ್ಲಿಯೇ ಒಂದು ಕಾರ್ಯಕ್ರಮ ಮಾಡ್ತೀವಿ ಅಂತ ಕಿಚ್ಚ ಸುದೀಪ್ ಹೇಳಿದ್ರು. ಆ ಒಂದು ಮಾತನ್ನ ಇದೀಗ ಸುದೀಪ್ ನಿಜವಾಗಿಸ್ತಿದ್ದಾರೆ. MAX ಸಿನಿಮಾ ತಂಡವು ಅದಕ್ಕೆ ಸಪೋರ್ಟ್ ಮಾಡಿದೆ. ಹಾಗಾಗಿಯೇ ಇದೇ ತಿಂಗಳು ಡಿಸೆಂಬರ್ ಇಪ್ಪತ್ತೆರಡರಂದು ಸಂಜೆ ಆರು ಮೂವತ್ತಕ್ಕೆ ಚಿತ್ರದುರ್ಗದಲ್ಲಿ ಪ್ರೀ ರಿಲೀಸ್ ಇವೆಂಟ್ ಪ್ಲಾನ್ ಆಗಿದೆ. ಈ ಒಂದು ವಿಷಯವನ್ನ ಅಧಿಕೃತವಾಗಿಯೂ ಹೇಳಲಾಗಿದೆ. ಹಾಗೆ ಇದೇ ದಿನ ಬೆಳಿಗ್ಗೆ ಹನ್ನೊಂದು ಗಂಟೆ ಎಂಟು ನಿಮಿಷಕ್ಕೆ ಚಿತ್ರದ ಫಸ್ಟ್ ಟ್ರೇಲರ್ ಕೂಡ ರಿಲೀಸ್ ಆಗ್ತಿದೆ. ಈ ಮೂಲಕ ಚಿತ್ರದ ಇನ್ನಷ್ಟು ವಿಷಯಗಳು ರಿವೀಲ್ ಆಗಲಿದೆ.
ಡಿಸೆಂಬರ್ ಇಪ್ಪತ್ತೈದರಂದು MAX ಚಿತ್ರ ರಿಲೀಸ್ ಆಗ್ತಿದೆ. ಕನ್ನಡ, ತಮಿಳು, ತೆಲುಗು ಹೀಗೆ ಬಹುಭಾಷೆಗಳಲ್ಲಿಯೇ ಈ ಚಿತ್ರ ರಿಲೀಸ್ ಆಗ್ತಾ ಇರುವಂಥದ್ದು. ಶುಕ್ರವಾರ ಅಥವಾ ಗುರುವಾರವೇ ರಿಲೀಸ್ ಆಗಬೇಕು ಎನ್ನುವಂತಹ ಗಾಂಧಿನಗರದ ಶಾಸ್ತ್ರಗಳಿಗೆ ಸವಾಲಾಕಿ ನಿಂತ ಕಿಚ್ಚನ MAX ಸಿನಿಮಾ ಸಕ್ಸಸ್ ಆಗಲಿ ಅನ್ನೋದೇ ನಮ್ಮ ನಿಮ್ಮೆಲ್ಲರ ಆಶಯ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.
ಟಿವಿ ಟ್ವೆಲ್ವ್ Kannada, ಇದು ಕನ್ನಡಿಗರ ಧ್ವನಿ.